ನೀವು ಆಗ್ಬಾರ್ದು ಅಂತ ನಾನು ಎಚ್ಚರಿಸ್ತಾ ಇದ್ದೀನಿ. ಅಂತ ಸುದ್ದಿ ನೀವು ಮಾಡ್ಕೋಬಾರ್ದು ಅಂತ ಎಚ್ಚರಿಸ್ತಾ ಇದ್ದೀನಿ. ಇವತ್ತು ಮಕ್ಕಳಾಗಿದ್ದೀರಿ, ನಾಳೆ ತಂದೆಯ ಜವಾಬ್ದಾರಿಯನ್ನು ತೆಗೆದುಕೊಳ್ತೀರಿ. ಇವತ್ತು ಹೆಣ್ಣುಮಕ್ಕಳಾಗಿದ್ದೀರಿ, ನಾಳೆ ತಾಯಿಯ ಜವಾಬ್ದಾರಿಯನ್ನು ತೆಗೆದುಕೊಳ್ತೀರಿ. ನಿಮ್ಮ ತಂದೆ ತಾಯಿಗಳ ಜವಾಬ್ದಾರಿಗಳನ್ನ ಅರ್ಥ ಮಾಡ್ಕೊಳ್ಳಿ. ಯಾಕೆ ಇಷ್ಟೊಂದು ಕಷ್ಟ ಪಡ್ತಿದ್ದಾರೆ? ಯಾಕೆ ತಂದೆ ತಾಯಿಗಳ ಜವಾಬ್ದಾರಿಗಳನ್ನ ಅರ್ಥ ಮಾಡ್ಕೊಳ್ಳಿ. ಯಾಕೆ ಇಷ್ಟೊಂದು ಕಷ್ಟ ಪಡ್ತಿದ್ದಾರೆ? ಯಾಕೆ ಇಷ್ಟೊಂದು ನಮಗೋಸ್ಕರ ಬೆಳಗ್ಗೆಯಿಂದ ಸಂಜೆವರೆಗೂ ಹೋರಾಟ ಮಾಡ್ತಿದ್ದಾರೆ ಅಂತ ನಿಮ್ಮ ತಂದೆ ತಾಯಿಗಳ ದುಃಖ ದುಮ್ಮಾನಗಳನ್ನ, ನೋವಿನ ಕಥೆಗಳನ್ನ, ಕಣ್ಣೀರಿನ ವೇದನೆಗಳನ್ನ, ಬಾಧೆಗಳನ್ನ, ಅವರ ಕಷ್ಟಗಳನ್ನ ದಿನಕ್ಕೆ ಹತ್ತು ನಿಮಿಷ ಆದ್ರೂ ಕೇಳಿದ್ರು. ನಿಮ್ ಮನೆಗೆ ಹೋದಾಗ ನಿಮ್ಮ ಅಮ್ಮನಿಗೆ ಸ್ನಾನ ಮಾಡಿಸಿ ಅಮ್ಮನಿಗೆ ತಲೆ ಬಾಚಲಿಕ್ಕೆ ಶುರು ಮಾಡೋ ಎಷ್ಟು ಖುಷಿ ಪಡ್ತಾಳೆ ಗೊತ್ತಾ? ಅಮ್ಮ ನಾನ್ ಕಸ ಹೊಡೆದು ಅಡುಗೆ ಮಾಡ್ತೀನಿ ಅಂತ ನಿಮ್ಮ ಅಮ್ಮನಿಗೆ ಹೇಳೋ ಎಷ್ಟು ಸಂಭ್ರಮ ಪಡ್ತಾಳೆ ಗೊತ್ತಾ? ಅಪ್ಪನಿಗೆ ಬಿಸಿ ನೀರು ಆದ್ಮೇಲೆ ಸ್ನಾನ ಮಾಡಿಸಿ ಅಪ್ಪನ ಕಾಲನ್ನ ಹೊತ್ತು ಎಷ್ಟು ಸಂಭ್ರಮ ಪಡ್ತಾನೆ ಗೊತ್ತಾ? ಅರೆ ಅಪ್ಪ ಬಿಟ್ಟಿರುವಂತ ಬಟ್ಟೆಗಳನ್ನ ತೊಳೆದುಕೊಟ್ಟಾಗ ಅಪ್ಪ ಎಷ್ಟು ಸಂಭ್ರಮ ಪಡ್ತಾನೆ ಅಂದ್ರೆ, ಅಪ್ಪ ಹಾಕಿರುವಂತ ಬಟ್ಟೆ ಬಟ್ಟೆಗಳನ್ನ ಐರನ್ ಮಾಡಿ ನಿಮ್ಮ ಅಪ್ಪನ್ ಕೊಟ್ರೆ ಎಷ್ಟು ಆನಂದ ಪಡ್ತಾನೆ ಗೊತ್ತಾ ಮಕ್ಕಳೇ? ಬರೇ ನಮ್ಮ ಅಪ್ಪ ಅದು ಕೊಡಿಸ್ಲಿಲ್ಲ, ನಮ್ಮ ಅಪ್ಪ ಇದು ಕೊಡಿಸ್ಲಿಲ್ಲ ಅಂತ ಅವ್ರ ಮೇಲೆ ಕೋಪ ಮಾಡ್ಕೊಳ್ಳೋದಲ್ಲ. ಮಕ್ಕಳಾಗಿ ತಂದೆ ತಾಯಿಗಳಿಗೆ ಏನ್ ಕೊಡ್ಬೇಕಾಗಿದೆ ಅನ್ನೋದನ್ನ ಕೊಡಿಸ್ಬೇಕಾಗಿದೆ. ಬಿಟ್ರೆ ನಿಮ್ಮ ಅಪ್ಪ ಅಮ್ಮ ಬಡತನದಲ್ಲಿ ಬದುಕಿರೋದು ಸಣ್ಣತನ ಮಾಡಿರೋದಿಲ್ಲ. ನೀವು ಅರ್ಥ ಮಾಡ್ಕೋಬೇಕಾಗಿರೋದು ಇಷ್ಟೇ. ಇವತ್ತಿಗೆ ಲಾಸ್ಟ್. ಅಪ್ಪ ಅಮ್ಮನ ಮಾತೇನಾದ್ರೂ ನೆಗ್ಲೆಕ್ಟ್ ಮಾಡ್ತಾ ಇದ್ರೆ ಇವತ್ತಿಗೆ ಬಿಟ್ಬಿಡಿ. ನಿಮ್ಮ ಅಪ್ಪ ಅಮ್ಮನ ಕೇಳಿ, ನಿಮ್ಮ ಅಪ್ಪ ಅಮ್ಮನ ಕಷ್ಟಗಳನ್ನ ಕೇಳಿ, ನಿಮ್ಮ ಅಪ್ಪ ಅಮ್ಮ ಯಾವ ಕೆಲಸ ಮಾಡ್ತಾರೆ ಅಂತ ಅರ್ಥ ಮಾಡ್ಕೊಳ್ಳಿ. ನಿಮಗೆ ಅಪ್ಪ ನನಗೆ ಅಷ್ಟು ಬೇಕು ಇಷ್ಟು ಬೇಕು ಅಂತ ವ್ಯರ್ಥ ಖರ್ಚು ಮಾಡಿಸ್ತೀರಲ್ಲ, ವೇಸ್ಟ್ ಆಗಿ ಅದನ್ನ ನಿಲ್ಲಿಸಿ. ಅಪ್ಪ ಅಮ್ಮ ಏನಾದ್ರು ದುಡ್ಡು ಕೊಟ್ಟರೆ ನಿಮ್ಮ ಅಮ್ಮನಿಗೆ ಒಂದು ಒಳ್ಳೆ ಸೀರೆ ತಂದು ಎಷ್ಟು ಖುಷಿ ಪಡ್ತಾರೆ ಅಂತ ನೀವು ಹೇಳಿದಾಗ ಅಮ್ಮ ನಾನ್ ಕೆಲಸ ಮಾಡ್ತೀನಿ ಅಂತ ಮಾಡಿ. ನೀವು ಹೋಗ್ತಿರೋ ಪ್ರತಿದಿನ ಒಂದು ಗಂಟೆ ಮನೆ ಕೆಲಸ ಮಾಡೋದು ಕಲಿಬೇಕು ತಾಯಿ. ಮನೆ ಮನೆಯಲ್ಲಿ ಕೆಲಸ ಮಾಡೋದನ್ನ ಕಲಿಬೇಕು. ಆ ಮನೆಯಲ್ಲಿ ಕೆಲಸ ಮಾಡೋದನ್ನ ನೀವು ಅಭ್ಯಾಸ ಮಾಡ್ಕೋಬೇಕು. ಅಡುಗೆ ಮಾಡೋದನ್ನ ಅಭ್ಯಾಸ ಮಾಡ್ಕೋಬೇಕು. ಯಾಕೆ ಹೇಳ್ತೀನಿ ಅಂದ್ರೆ, ಇವತ್ತು ಚಿಕ್ಕ ಮಕ್ಕಳಾಗಿದ್ರೆ ನಾಳೆ ಗಂಡನ ಮನೆಗೆ ಹೋಗ್ಬೇಕಾದಾಗ ನೀವೆಲ್ಲ ಅಡುಗೆ ಮಾಡೋದನ್ನ ಕರೆಕ್ಟ್ ಆಗಿ ಕಲ್ತ್ಕೊಂಡು ಹೋದಾಗ ಅಲ್ಲೆಲ್ಲ ಬೆಲೆ ಕೊಡ್ತಾರೆ. ನಿಮ್ಮ ಅಪ್ಪ ಅಮ್ಮಗೂ ಒಂದು ಹೆಸರು ಬರುತ್ತೆ. ನೀನು ಅಮ್ಮ ಅಮ್ಮನಿಗೆ ಬೆಳಗ್ಗೆ ಹಾಕ್ತಿದ್ರೆ ನೀರ್ ಕಾಯಿಸಿ ಅಮ್ಮನಿಗೆ ಬಿಸಿ ನೀರು ಕೊಡೋ ಎಷ್ಟು ಖುಷಿ ಪಡ್ತಾರೆ ಅಂತ, ಅಮ್ಮನಿಗೆ ಒಂದಷ್ಟು ಕಾಫಿ ಮಾಡ್ಕೊಂಡು ಎಷ್ಟು ಸಂಭ್ರಮ ಪಡ್ತಾರೆ ಅಂತ. ನಿಮ್ಮ ಅಪ್ಪ ಹೋಗ್ಬೇಕಾದಾಗ ಅಪ್ಪ ಕ್ಯಾರಿಯರ್ಗೆ ಬ್ರೇಕ್ಫಾಸ್ಟ್ ಅಮ್ಮ ಮಾಡಿದ್ದೆಲ್ಲ ರೆಡಿ ಮಾಡಿ ತಗೊಂಡು ಹೋಗುವಂತ ನಿಮ್ಮ ಅಪ್ಪನ ರೆಡಿ ಕೂಡ ಒಂಬತ್ತು ಗಂಟೆವರೆಗೂ ಮಲಗಬೇಡ ಮಗ. ಭಾನುವಾರ ಹೊತ್ತು ಎಂಜಾಯ್ ಮಾಡೋಣ ಅಂತ ಏನಾದ್ರು ಅನ್ಕೊಂಡಿದ್ರೆ ತಪ್ಪು. ಅವತ್ತು ಎಕ್ಸ್ಟ್ರಾ ನಿಮ್ಮ ಅಪ್ಪನ ಜೊತೆ ಕೆಲಸ ಮಾಡು. ನಿಮ್ಮ ಅಮ್ಮನ ಜೊತೆ ಕೆಲಸ ಮಾಡುವತ್ತು ಮೂರು ಗಂಟೆಗೆ ಎದ್ದು, ನಾಲ್ಕು ಗಂಟೆಗೆ ಏಳು, ಐದು ಗಂಟೆಗೆ ಎದ್ದು ನಿಮ್ಮ ಅಮ್ಮನ ಜೊತೆ ಕೆಲಸ ಮಾಡ್ಲಿಕ್ಕೆ ಶುರು ಮಾಡುವಾಗ ನಿನ್ನ ಭವಿಷ್ಯ ಅದ್ಭುತವಾಗಿರುತ್ತೆ. ಯಾರು ತಂದೆ ತಾಯಿಗಳನ್ನ ನೋಡ್ಕೊಳ್ತಾರೆ ಇವತ್ತು ಸಾಧಕರಾಗಿದ್ದಾರೆ ಕಣ. ಇವತ್ತು ನಾನು ಯಾಕೆ ಅಂತ ಅವ್ರು ಹೇಳಿದ್ರ ಆಮೇಲೆ, ಯಾಕೆ ಅಂತಂದ್ರೆ ಆ ವೇದಿಕೆ ಮೇಲೆ ನಿಂತು ಮಾತಾಡ್ತಾ ಇದ್ದಾನಲ್ಲ Naveen Kilarlahalli, ಇವರು ಸ್ಟೂಡೆಂಟ್ ಅಂತೆ ಅಂತ ಹೇಳಿ ಎಷ್ಟೋ ಟೀಚರ್ಸ್ಗಳಿಗೆ ಶಾಪ ಕೂಡ ಹಾಕ್ತೀವಿ. ಕಂದ ಮಗಳ ಒಂದು ಅರ್ಥ ಮಾಡ್ಕೊಳ್ಳಿ, ನಿಮ್ಗೆ ಪಾಠ ಮಾಡುವಂತ ಟೀಚರ್ಸ್ಗಳು ಈ ಜಗತ್ತಿನ ಎರಡನೇ ಶಕ್ತಿ ಅಂತ ಹೇಳಿದೆ. ಎರಡನೇ ತಂದೆ.